Bagalkot ನಗರಸಭೆ ಆಯುಕ್ತರು ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಪೌರ ಕಾರ್ಮಿಕರನ್ನು ಬೆಂಬಲಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಗರವನ್ನು ಸ್ವಚ್ಛವಾಗಿರಿಸಲು ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡುತ್ತಿರುವ ಕ- ಪೌರ ಕಾರ್ಮಿಕರಿಗೆ ಹೆದರಿಸಿ ವಿನಾಕಾರಣ ಸಂಬಳದಲ್ಲಿ ಕಡಿತಗೊಳಿಸುತ್ತಿದ್ದಾರೆ. ಪೌರ ಕಾರ್ಮಿಕರು ತಮ್ಮ ಸಮಸ್ಯೆಗಳನ್ನು ಹೇಳಲು ಹೋದರೆ ಅವರಿಗೆ ಬೆದರಿಕೆ ಹಾಕಿ ಕಳಿಸುತ್ತಿದ್ದಾರೆ. ಈ ರೀತಿ ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡುವ ನಗರಸಭೆ ಆಯುಕ್ತರನ್ನು ಕೂಡಲೇ ಅಮಾನತುಗೊಳಿಸಬೇಕು. ಇಲ್ಲದಿದ್ದರೆ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆಯ ಮುಂದೆ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಆಯುಕ್ತರು ನವನಗರ ಬಾಗಲಕೋಟ್ ಇವರು ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಮಾಡುತ್ತಿದ್ದು, ಪೌರ ಕಾರ್ಮಿಕರನ್ನು ಬೆಂಬಲಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಆಯುಕ್ತರ ವಿರುದ್ಧ ಒಂದು ದಿನದ ನಗರಸಭೆ ಮುಂದೆ ಧರಣಿ ಹಮ್ಮಿಕೊಂಡಿದ್ದು, ಇವರ
ಈ ಧರಣಿ ಕುರಿತು ಸ್ಪಷ್ಟನೆ ನೀಡಿದ ಬಾಗಲಕೋಟ್ ನಗರಸಭೆ ಪೌರಾಯುಕ್ತ ವಾಸಣ್ಣ ಆರ್.
ಬೇ ಈಗ ಬೇರೆ ಅಲ್ಲಲ್ಲ, ಈಗ ನನ್ನ ಗಮನಕ್ಕೆ ಇದುವರೆಗೂ ಅಂತ ಬರಲಿಲ್ಲ.
ದಿನ ಅವ್ರ ಕಡೆ ಮಾಡಿಸ್ಕೊಂಡು ಇವಾಗ ಅಂದರೆ.
ನಾನೇ ಫೀಲ್ಡ್ಗೆ ಇಳಿದಾಗ ಅದನ್ನು ನೋಡಿದ್ದೀನಿ, ಪರಿಶೀಲನೆ ಮಾಡೀನಿ. ಒಬ್ಬ ಮೇಲಾಧಿಕಾರಿಯಾಗಿ ನಾನು ತಿದ್ದುವ ಕೆಲಸ ಮಾಡೀನಿ ಅಷ್ಟೇ, ಅದು ತೊಂದರೆ ಕೊಡೋ ಕೆಲಸ ಅಲ್ವೇ ಅಲ್ಲ.
ಹ್ಞೂ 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 ಈಗೇನು ಸರ್, ಈಗ ಮತ್ತೀಗ ಈಗ ಅವರು ಮತ್ತು ನಮ್ಮ ಇಂಥ ಸ್ಥಿತಿ ಒಳಗೆ ಕೆಲಸಕ್ಕಂತೂ ಬರೋಕ್ಕಾಗಿಲ್ಲ, ನಮ್ಗೆ ಇದು ಅನಿವಾರ್ಯ, ಇದ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ಈಗ ನಾನು ಕೇ ಹೇಳಿದ್ದೀನಿ, ಅವ್ರ ಮುಖಂಡರು ಕೇಳಿದೆ ನನಗೆ, ನೋಡಿ ನನಗೇನ ಮೇಲೆ ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳು ನೀವು ರಿಕ್ವೆಸ್ಟ್ ಕೊಡಿರಿ, ನಮ್ಗೆ ಅನಾರೋಗ್ಯ ಐತೆ, ಹಿಂಗೆ ಕೆಲ್ಸಕ್ಕೆ ಬರಾಗ ಅವ್ರು ಏನು ನಿರ್ದೇಶನ ಕೊಡ್ತಾರೆ ಅದನ್ನು ಪಾಲನೆ ಮಾಡ್ತೀನಿ ಅಂತೇಳಿ.
ಹ್ಞೂ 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 ಅಲ್ಲಿ ಏನಾದರೂ ಡಿ ಸಿ ಅವ್ರ ಕಡೆಯಿಂದ ಒಂದು ಏನಾದರೂ ಅದಕ್ಕೆ ಇದಿದ್ದರೆ ನೀವು ಅವ್ರನ್ನ ಮುಂದುವರ್ಸ್ತಾ
ಈಗ ಈಗ ನಾನು ಸ್ ಇನ್ನೊಬ್ಬರ ಕೈ ಕೆಳಗೆ ಜಿಲ್ಲಾಧಿಕಾರಿಗಳು, ಮಾನ್ಯ ನಿರ್ದೇಶಕರು, ಸೆಕ್ರೆಟ್ರಿ ಅವರ ಮೇಡಮ್ ಅವರ ಅಂಡರ್ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಿರಿಯ ಅಧಿಕಾರಿ. ನನ್ನ ವ್ಯಾಪ್ತಿಗೆ ಬರಲ್ಲ ಅದು. ಈಗ ಇವರು ಬದಲಾಯಿಸಿ ಇವ್ರಿಗೆ ತಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮರಿದ್ದಾರೆ, ಅವರು ಗಮನಕ್ಕೆ ಅವ್ರು ತಾಂಬರ್ರಿ, ಅವರು ನಿಮ್ಗೆ ಎಕ್ಸ್ಕ್ಯೂಸ್ ಕೊಟ್ರೆ ನಂದು ಏನು ಅಭ್ಯಂತರ ಇಲ್ಲ ಅಂತೇಳಿ.
ಹಾಂ.
ಇದಕ್ಕಿನ್ನೇನು ನನ್ನ ವ್ಯಾಪ್ತಿಯಲ್ಲಿ ಇರೋದು ಹೇಳೀನಿ. ನನಗಂತೂ ಅಧಿಕಾರ ಇಲ್ಲ, ಜಿಲ್ಲಾ ದಣಿಗಳಿದ್ದಾರೆ, ಅವ್ರು ನೀವು ಕೇಳಿರಿ, ನಿಮ್ಮ ಅಹವಾಲನ್ನು ಅವರು ನನ್ನ ನಿರ್ದೇಶನ ಕೊಟ್ಟರೆ ನಾನು ಪಾಲನೆ ಮಾಡ್ತೇನೆ.
ಸುಮಾರು ಎಷ್ಟು ಜನ ರೀ ನೋಟಿಸ್ ಕೊಟ್ಟರು ಸರ್ ಈಗ?
ಈಗ ಅವತ್ತು ಗೈರು ಹಾಜರಾದವ್ರಿಗೆ ಅಷ್ಟೇ ನೋಟಿಸ್ ಕೊಟ್ಟಿರೋದು.
ಅದೇ ಎಷ್ಟು ಜನ?
ಸುಮಾರು ನಾಲ್ಕರಿಂದ ಐದು ಜನ ಏನೋ ಇದ್ದಾರೆ ಅವತ್ತು. ನಮಗೆ ಯಾರಿಗೂ ಲೀವ್ ಸ್ಯಾಂಕ್ಷನ್ ಮಾಡಿಸ್ಕೊಂಡಿಲ್ಲ, ಅದ್ರ ಸಂಬಂಧ ಕೊಟ್ಟಿದ್ದಿದೆ, ಅದರ್ವೈಸ್ ಏನಿಲ್ಲ.
ಈಗ ಅದೊಂದು ಭಾಗ ಆಯಿತು. ಈ ನಿಮ್ಮ ಮ್ಯಾನೇಜರ್ ಯಾರೋ ಬೀಳಗಿ ಇವರೆಲ್ಲರೂ ಬಾಯ್.